ಇಲ್ಲಿಂದ ಒಂದು ಕಿಲೋಮೀಟ್ರಲ್ಲಿ ವೇ ಬ್ರಿಡ್ಜ್ ಐತೆ, ಹೋಗಿ ಪೇಮೆಂಟ್ ಮಾಡಿಸ್ಕೊಂಡ್ ಬರೋಣ ಬನ್ನಿ. ಇಲ್ಲಿಂದ ಹತ್ರನೇ. ಅಪರೂಪಕ್ಕೆ ಚಳ್ಳಕೆರೆಗೆ ಬಂದಿರೋದ್ರಿಂದ ನಮ್ಮ ಸ್ನೇಹಿತರ ಗಾಡಿಗಳೆಲ್ಲ ನಿಂತಿದ್ದಾವೆ ಇಲ್ಲಿ. ನಮ್ಗೆ ಗೊತ್ತಿರೋ ಎಲ್ಲ ಸಿಕ್ಕಾಪಟ್ಟೆ ಗಾಡಿಗಳಿದಾವೆ ಇಲ್ಲಿ. ಹಂಗೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈ ಬುಡ್ಡಿ ದೀಪದ್ದು ಹಳೆ ಕಾಲದಲ್ಲೆಲ್ಲ ಕರೆಂಟ್ ಹೋದಾಗ ನಿಮ್ಮ ಮನೇಲಿ ಸೀಮೆಎಣ್ಣೆ ಬುಡ್ಡಿ ಏನು ಹಚ್ತಾ ಇದ್ರೋ, ಆ ಬುಡ್ಡಿ ದೀಪದ ಬೆಳಕು ಬಿದ್ದಂಗೆ ಇಲ್ಲೇ ಬೀಳುತ್ತೆ ಅದು. ಮತ್ತು ನಮ್ಮ ಅಲ್ಟ್ರಾಗೆ ಅವಶ್ಯಕತೆ ಇಲ್ಲ. ನಮ್ಮ ಅಲ್ಟ್ರಾ ಲೈಟ್ಸ್ ಇದಾವಲ್ಲ, lights, headlights number one lights. ನಾನು ಆ ಥರ ಲೈಟ್ಸ್ನ ಯಾವ ಟ್ರಕ್ಕಲ್ಲೂ ನೋಡೇ ಇಲ್ಲ ಅಂದ್ಕೊಂಬಿಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ರಾತ್ರಿ ನಾವು ನಿನ್ನೆ ನೈಟ್ ಬಂದು ಚಳ್ಳಕೆರೆಯಲ್ಲಿ ಕಂಪ್ನಿ ಹತ್ರ ಆಲ್ಟ್ ಆದ್ವಿ. ಇವಾಗ ಬೆಳಗ್ಗೆ ಟೈಮ್ ಬಂದು ಒಂಬತ್ತು ಗಂಟೆ ನೋಡ್ಬೋದು ಇಲ್ಲಿ. ಒಂಬತ್ತು ಗಂಟೆಗೆ ಬಂದು ಅವ್ರು ಒಂಬ ಒಂಬತ್ತು ಗಂಟೆಗೆ ಓಪನ್ ಅಂತೆ. ನಾನು ಒಂದು ಐದು ನಿಮಿಷ ಇದೆ. ಅವ್ರು ವಾಚ್ಮನ್ ಬಂದು ಹೋಗಿ ವೇಮೆಂಟ್ ಮಾಡಿಸ್ಕೊಂಬರ್ರಿ ಗಾಡಿನ, ವೇಮೆಂಟ್ ಇಲ್ಲಿ ಖಾಲಿ ಮಾಡಲ್ಲ ಅಂದರು. ಹಂಗಾಗಿ ವೇಮೆಂಟ್ ಮಾಡೋಕೆ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ವ್ಯಾಕ್ಯೂಮ್ ಸ್ವಲ್ಪ ನಂದು ಡೌನ್ ಆಗಿತ್ತು, ಹಾಗಾಗಿ ಬಿಟ್ಟೆ. ಇಷ್ಟೊತ್ತು ವ್ಯಾಕ್ಯೂಮ್ ಫುಲ್ ಆಯ್ತು. ಇವಾಗ ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ. ಇಲ್ಲಿಂದ ಒಂದು ಕಿಲೋಮೀಟ್ರಲ್ಲಿ ವೇ ಬ್ರಿಡ್ಜ್ ಐತೆ, ಹೋಗಿ ಪೇಮೆಂಟ್ ಮಾಡಿಸ್ಕೊಂಡ್ ಬರೋಣ ಬನ್ನಿ. ಇಲ್ಲಿಂದ ಹತ್ರನೇ. ಇಲ್ಲಿಂದ ಸ್ವಲ್ಪ ದೂರ ಮಣ್ಣಿನ ರೋಡಲ್ಲೇ ಹೋಗ್ಬೇಕು. ಇಲ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಬೇಜಾನ್ ಸರಿ ಸೈಕಲಲ್ಲಿ ಅಡ್ಡಾಡ್ಬಿಟ್ಟಿದೀವಿ. ಅಲ್ಲೇ ಕಾಣುತ್ತೆ ನೋಡಿ ನಮ್ಮೂರು, ಅದೇನೆ. ಅಲ್ಲೇನು ಸಿಂಟೆಕ್ಸ್ ಥರ ಕಾಣ್ತೈತೋ ಅದೇ ನಮ್ಮೂರು. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಹೆಚ್ಚು ಕಡಿಮೆ. ಝೂಮ್ ಹಾಕಿರೋದಕ್ಕೆ ಅಷ್ಟು ಹತ್ರ ಕಾಣ್ತೈತೆ ಅಷ್ಟೇ. ಅದೇ ನಾವು ಹುಟ್ಟು ಬೆಳೆದಿದ್ದ ಊರು, ನಾವು ಇದ್ದಿದ್ದ ಊರು ಇಪ್ಪತ್ತು ವರ್ಷದಿಂದ. ಸ್ವಲ್ಪ ದೂರ ಅಷ್ಟೇ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಈ ಥರ ರೋಡ್ ಐತೆ. ಆಮೇಲೆ ಇನ್ನೇನು ತಾರ್ ರೋಡು. ಅಲ್ಲಿ ರೈಟ್ ತೊಗೊಂಡ್ರೆ ಮೇನ್ ಹೈವೇ ಸಿಗುತ್ತೆ, ಬಳ್ಳಾರಿ ಟು ಹಿರಿಯೂರು ರೋಡ್ ಸಿಗುತ್ತೆ. ಅಲ್ಲಿ ರೈಟ್ ತೊಗೊಂಡ್ರೆ ಒಂದು ಇನ್ನೂರು ಮುನ್ನೂರು ಮೀಟ್ರಲ್ಲೇ ವೇ ಬ್ರಿಡ್ಜ್ ಇದೆ. ವೇ ಬ್ರಿಡ್ಜ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಕಂಪ್ನಿ ಹತ್ರ ಬಂದಿದ್ದಾಯ್ತು. ಹೋಗಿ ರಿವರ್ಸ್ ಹಾಕೋಣ, ಬೇಗ ಖಾಲಿ ಮಾಡ್ತಾರಂತೆ. ಗಾಡಿನ ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದಾಯ್ತು ನೋಡಿ. ಹಿಂದೆ ಖಾಲಿ ಮಾಡ್ತಾ ಇದ್ದಾರೆ ಗಾಡಿನ. ಹೆಚ್ಚು ಕಮ್ಮಿ ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದು, ಒಟ್ಟು ಮಾಡ್ತಾರೆ ಬೇಗ, ಆದಷ್ಟು ಬೇಗ. ಗಾಡಿ ಫುಲ್ ಖಾಲಿ ಆಗಿದ್ದಾಯ್ತು, ತಾಟ್ಪಲ್ ಎಲ್ಲ ಕೆಳಗಿಳ್ದಿದ್ದಾಯ್ತು. ಇವಾಗ ಇಲ್ಲಿಂದ ಹೋಗೋಣ ಬರ್ರಿ. ರಿಸೀಟ್ ಎಲ್ಲ ಇಸ್ಕೊಂಡಿದ್ದಾಯ್ತು. ಅನ್ಲೋಡಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ವೇ ಬ್ರಿಡ್ಜ್ ಹತ್ರ ಹೋಗ್ತಾ ಇದೀವಿ. ನಮ್ಮ ಚಳ್ಳಕೆರೆಯಲ್ಲಿ ಒಂದು ಖುಷಿಯಾಗೋ ವಿಚಾರ ಅಂದ್ರೆ, ಲೋಡ್ ಮಾಡ್ಕೊಂಡ್ ಬಂದಾಗ ನನಗೆ ಅನ್ಲೋಡ್ ಮಾಡಾದ್ಮೇಲೆ ಕಾಟ ಮಾಡ್ಸಕ್ ಹೋಗ್ಬೇಕು. ಕಾಟ ಮಾಡ್ಸಕ್ ಹೋದಾಗ ಪಾರ್ಟಿಗಳ ಜೊತೆಗೆ ಬಂದ್ಬಿಡ್ತಾರೆ. ಅಲ್ಲಿ ಬೈಕಲ್ಲಿ ಹೋಗ್ತಾ ಇದಾರೆ ನೋಡಿ, ಅವ್ರ ಜೊತೆಗೆ ಬಂದು ಏನ್ ಮಾಡ್ತಾರೆ, ಅಲ್ಲಿ ಕಾಟ ಮಾಡಿಸ್ಕೊಂಡು ಅವ್ರು ಬಿಲ್ ತಗೊಂಡು ವಾಪಸ್ ಬರ್ತಾರೆ. ಕೆಲವು ಕಂಪ್ನಿಗಳಾಗ ನಾವು ಬೇರೆ ಕಡೆ ಔಟ್ ಆಫ್ ಸ್ಟೇಟ್ ಹೋದಾಗ ಬೇರೆ ಕಡೆ ಎಲ್ಲೋದ್ರೂ ಏನ್ ಮಾಡ್ತಾರೆ, ಹೋಗಪ್ಪ ನೀನೇ ಕಾಟ ಮಾಡಿಸ್ಕೊಂಬ, ಬಂದು ಮತ್ತೆ ಕಾಟ ಬಿಲ್ ಕೊಟ್ಟು ರಿಸೀಟ್ ಇಸ್ಕೊಂಡು ಹೋಗಂತಾರೆ. ಇಲ್ಲಿ ರಿಸೀಟ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ನಮಗೆ. ಇವ್ರು ಸುಮ್ಮನೆ ಜೊತೆಗೆ ಬಂದು ಬಿಲ್ ಇಸ್ಕೊಂಬರಕ್ಕೋಸ್ಕರ ಅವ್ರು ಬೈಕ್ ತೊಗೊಂಬರ್ತಾರೆ. ಕೆಲವು ಕಂಪ್ನಿಗಳಾಗ ದುರಂಕಾರ ಜಾಸ್ತಿ ಇರ್ತದೆ, ಅವ್ರೇನು ಮಾಡ್ತಾರೆ, ನೀನು ಹೋಗಿ ಕಾಟ ಮಾಡಿಸ್ಕೊಂಡು ಮತ್ತೆ ವಾಪಸ್ ತಗೊಂಬ ಅಂತಾರೆ ಗಾಡಿನ. ಈ ಥರ ರೋಡ್ಗಳಾಗೆ ಅಷ್ಟು ದೂರ ಹೋಗಿ ಎರಡು ಕಿಲೋಮೀಟ್ರು ಮತ್ತೆ ವಾಪಸ್ ಬಂದು ಎರಡು ಕಿಲೋಮೀಟ್ರು, ಇಂಥ ರೋಡಾಗ ಎಷ್ಟು ಎರಡು ಮೂರು ಕಿಲೋಮೀಟ್ರ್ ಮೈಲೇಜ್ ಬರ್ತವೆ ನಮ್ಮ ಗಾಡಿಗಳಷ್ಟೇ. ಈ ಥರ ಈ ಥರ ರೋಡ್ಗಳಿಗೆ ಒಂದೇ ಗೇರಾಗ ಹೋದರೆ.
ಹಂಗಾಗಿ ಸ್ವಲ್ಪ ಖುಷಿ ಆಗುತ್ತೆ ಇಂಥ ಪಾರ್ಟಿಗಳು ನೋಡಿದಾಗ, ಇಂಥ ಕಂಪ್ನಿಗಳು ನೋಡಿದಾಗ. ಆಲ್ಮೋಸ್ಟ್ ಆಲ್ ನಾನು ಚಳ್ಳಕೆರೆಗೆ ಯಾವತ್ತೂ ಆ ಥರ ರಿಸ್ಕ್ ಫೇಸ್ ಮಾಡಿಲ್ಲ. ಯಾವ ಮಿಲ್ಗೆ ಹೋದ್ರೂ, ಯಾವ ಫ್ಯಾಕ್ಟ್ರಿಗೆ ಹೋದ್ರೂ, ಯಾವ ಕಂಪ್ನಿಗೆ ಹೋದ್ರೂ ಎಲ್ಲ ಜೊತೆಗೆ ಬಂದು ಈ ಥರ ಬಿಲ್ ಇಸ್ಕೊಂಡ್ ಬರ್ತಾರೆ. ಅದೊಂದು ಖುಷಿ ವಿಚಾರ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಟಿಫನ್ ಮಾಡಿಲ್ಲ ಇನ್ನು, ಹನ್ನೊಂದುವರೆ ದಿನ ಇದೆ ಗೋಳಾಗೋಯ್ತು ಒಂದು ವಾರದಿಂದ. ಎಲ್ಲ ನಾವು ಬರೋದು, ಲಾಕ್ ಆಗೋದು. ಬೆಳಗ್ಗೆ ಯಾರಿಗಾನ ಫೋನ್ ಮಾಡಿ ತರ್ಸ್ಕೊಳ್ಳೋಣ ಅನ್ಕೊಂಡು ಇನ್ನೇನು ಬಿಡ್ಬೇಕು ಖಾಲಿ ಮಾಡ್ತಾರೆ ಅಂತ ಸುಮ್ಮನಾದರೆ ಖಾಲಿ ಮಾಡಿದ್ದೆ ಹನ್ನೊಂದುವರೆ ಆಗೋಯ್ತು. ಅಪರೂಪಕ್ಕೆ ಚಳ್ಳಕೆರೆಗೆ ಬಂದಿರೋದ್ರಿಂದ ನಮ್ಮ ಸ್ನೇಹಿತರ ಗಾಡಿಗಳೆಲ್ಲ ನಿಂತಿದ್ದಾವೆ ಇಲ್ಲಿ. ನಮ್ಗೆ ಗೊತ್ತಿರೋ ಎಲ್ಲ ಸಿಕ್ಕಾಪಟ್ಟೆ ಗಾಡಿಗಳಿದಾವೆ ಇಲ್ಲಿ. ಹಂಗೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ದುರ್ಗಕ್ಕೆ ಹೋಗ್ಬೇಕಿತ್ತು, ಇಲ್ಲೇ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ಇವಾಗ ಇಲ್ಲಿಂದ ಹೋಗೋಣ. ಇನ್ನು ಇಲ್ಲಿಂದ ಒನ್ ಅವರ್ಗೆಲ್ಲ ದುರ್ಗಕ್ಕೆ ಹೋಗ್ಬೋದು, ಬಟ್ ಇನ್ನು ಎಷ್ಟೊತ್ತಿಗೆ ಹೋಗ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲ, ಸಂಜೆನೂ ಆಗ್ಬೋದು. ನಾನು ಚಳ್ಳಕೆರೆ ಸಿಟಿ ಒಳಗೆ ಹೋಗಿ ಅಲ್ಲಿ ಎಲ್ಲನೂ ಮಾತು ಗೀತು ಆಡಿಸ್ಕೊಂಡು ಹೋಗ್ಬೇಕು. ಅಪರೂಪಕ್ಕೆ ಬರೋ ಚಳ್ಳಕೆರೆಗೆ. ಫೈನಲ್ ಆಗಿ ಚಳ್ಳಕೆರೆ ಬಿಡೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗ್ತೈತೆ. ಇಲ್ಲ ಲೆಫ್ಟ್ ಸೈಡಲ್ಲಿ ಕಾಣೋ ಹೋಟ್ಲ್ ಹತ್ರ ಹೋಗಿ ಊಟ ಮಾಡ್ಕೊಂಬಂದ್ವಿ. ಕರಾವಳಿ ಅಂತ ನಮ್ಮ ಸ್ನೇಹಿತರೆಲ್ಲ ಸಿಕ್ಕಿದ್ರು. ಸುಮಾರು ದಿನ ಆದಮೇಲೆ ಮಾತುಕತೆ ಆಡ್ಕೊಂಡು ಊಟ ಮಾಡ್ಕೊಂಬಂದ್ವಿ. ಅವ್ರನ್ನೆಲ್ಲ ಪರಿಚಯ ಮಾಡ್ಸೋಣ, ಟೈಮ್ ಬರಲಿ, ಇವಾಗ ಸದ್ಯಕ್ಕೆ ಬೇಡ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ದುರ್ಗಕ್ಕೆ ಹೋಗೋಣ. ದುರ್ಗದಲ್ಲಿ ಎಲ್ಲಪ್ಪ ಅಂದ್ರೆ ಭಾರತ್ ಬೆಂಜ್ ಶೋರೂಮ್ ಹತ್ರ ಹೋಗ್ಬೇಕು, ಗಾಡಿ ಬಿಟ್ಟು ಮನೆಗೆ ಹೋಗ್ಬೇಕು. ಹೆಡ್ಲೈಟ್ದು ಮತ್ತು ಎ ಸಿ ಬರ್ತಾ ಇಲ್ಲ ಅಂತ ಹೇಳಿದೆ ಕಂಪ್ಲೇಂಟು, ಅದು ಎಲ್ಲ ರೆಡಿ ಮಾಡಿಸ್ಬೇಕು. ರೆಡಿ ಮಾಡಿಸಾದ್ಮೇಲೆ ಗಾಡಿ ಹತ್ತದೆ. ಎರಡು ಮೂರು ದಿನ ಆಗುತ್ತೆ ರೆಡಿ ಮಾಡೋ ಅಷ್ಟೊತ್ತಿಗೆ. ಆರಾಮ, ಎರಡು ಮೂರು ದಿನ ಆಗುತ್ತೆ. ಸಬ್ಸ್ಕ್ರೈಬರು. ಬನ್ನಿ ಇವಾಗ ಶೋರೂಮ್ ಹತ್ರ ಗಾಡಿ ಬಿಟ್ಟು ಮನೆ ಕಡೆ ಹೋಗೋಣ. ಆ್ಯಕ್ಚುಲಿ ಇವತ್ತು ವ್ಲಾಗ್ ಚಿಕ್ಕದಾಗಿರೋದ್ರಿಂದ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ. ಏನಪ್ಪ ಅಂದರೆ, ಇತ್ತೀಚೆಗೆ ನೀವು ನ್ಯೂಸ್ ಚಾನಲಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ನೋಡಿದ್ರು ಒಂದು ಒಂದು ಟಾಪಿಕ್ ಹರಿದಾಡ್ತೈತೆ. ಅದೇನಪ್ಪ ಅಂದರೆ ಎಲ್ ಇ ಡಿ ಲೈಟ್ನ ಬ್ಯಾನ್ ಮಾಡಿದ್ದಾರೆ ಅಂತ. ಹೌದು, ಕರ್ನಾಟಕ ಸರ್ಕಾರ ಏನಾಯಿತು ಎಲ್ ಇ ಡಿ ಲೈಟ್ಸ್ನ ಬ್ಯಾನ್ ಮಾಡಿದೆ. ಹೌದು, ನನಗೆ ಒಂದು ಕ್ವಶನ್ ಏನಪ್ಪ ಅಂದರೆ, L E D light okay, ಅದು ಎಫೆಕ್ಟಿವ್ ಅನ್ನೋದು ನಮಗೂ ಗೊತ್ತು, ಆ ಓಡ್ಸೋದು ಡೇಂಜರ್ ಅಂತ ನಮಗೂ ಗೊತ್ತು. L E D light ban ಮಾಡಿದ್ದಾರೆ, ತೆಗ್ದಾಕಣ. ನಮ್ಮ ಗಾಡೀಲೂ ಎರಡು ಗಾಡೀಲಿ ಇದೆ, ಒಂದು ಗಾಡಿ ಫಿಟ್ ಮಾಡಿಸಿಲ್ಲ. ಎರಡು ಗಾಡಿಗೆ ಏನು ಫಿಟ್ ಮಾಡಿಸಿದೀವಿ, ಒಂದು ಗಾಡಿಗೆ ಏನು ಫಿಟ್ ಮಾಡಿಸಿಲ್ಲ ಅನ್ನೋದಕ್ಕೂ ರೀಸನ್ ಐತೆ, ನಿಮ್ಗೆ ಹೇಳ್ತೀನಿ ಆಮೇಲೆ ಅದು ಏನು ರೀಸನ್ನು ಅಂತ. ಕೆಲವು ಗಾಡಿಗಳಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಕಂಪ್ನಿ ಫಿಟೆಡ್ ಲೈಟ್ಸ್ ಏನು ಬರ್ತವೆ, ಸಿಂಗಲ್ ಹ್ಯಾಲಜನ್ ಬಲ್ಬ್ಸ್ ಬರ್ತವೆ. ಅವು ಆ್ಯಕ್ಚುಲಿ ಏನಾಗ್ತದೆ, ಬೇಗ ಲೈಟ್ಗಳು ಹೋಗ್ತಾ ಇರ್ತವೆ ಮತ್ತು ಫೋಕಸ್ಸು ಅಷ್ಟೊಂದು ಬೀಳಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈ ಬುಡ್ಡಿ ದೀಪದ್ದು ಹಳೆ ಕಾಲದಲ್ಲೆಲ್ಲ ಕರೆಂಟ್ ಹೋದಾಗ ನಿಮ್ಮ ಮನೇಲಿ ಸೀಮೆಎಣ್ಣೆ ಬುಡ್ಡಿ ಏನು ಹಚ್ತಾ ಇದ್ರೋ, ಆ ಬುಡ್ಡಿ ದೀಪದ ಬೆಳಕು ಬಿದ್ದಂಗೆ ಇಲ್ಲೇ ಬೀಳುತ್ತೆ ಅದು. ನಮ್ಮ ಕಂಪ್ನಿ ಲೈಟ್ಸ್ ಕೆಲವು ಭಾರತ್ ಬೆಂಜಲ್ಲೇ ಹೇಳ್ತಾ ಇದ್ದೀನಿ ನಾನು, ಇದೇ ಭಾರತ್ ಬೆಂಜಲ್ಲಿ ಲೈಟ್ಸ್ ಅಷ್ಟೊಂದು ಎಫೆಕ್ಟಿವ್ ಆಗಿ ಇಲ್ಲ, ರೋಡೇ ಕಾಣಿಸಲ್ಲ ಲೈಟಲ್ಲಿ. ಹಂಗಾಗಿನೇ ನಾವು ಎಕ್ಸ್ಟ್ರಾ ಎಲ್ ಇ ಡಿ ಲೈಟ್ಸ್ನ ಫಿಟ್ ಮಾಡಿಸಿರೋದು. ಮತ್ತು ನಮ್ಮ ಅಲ್ಟ್ರಾಗೆ ಅವಶ್ಯಕತೆ ಇಲ್ಲ. ನಮ್ಮ ಅಲ್ಟ್ರಾ ಲೈಟ್ಸ್ ಇದಾವಲ್ಲ, lights headlights number one lights. ನಾನು ಅನ್ ಆ ಥರ ಲೈಟ್ಸ್ನ ಯಾವ ಟ್ರಕ್ಕಲ್ಲೂ ನೋಡೇ ಇಲ್ಲ ಅಂದ್ಕೊಂಬಿಡಿ. ಆ ಥರ ಲೈಟ್ ಫೋಕಸ್ ಬೀಳುತ್ತದು. ಫೋಕಸ್ ಅಂದರೆ ನಮಗೆ ರೋಡ್ ಕ್ಲಿಯರ್ ಹಾಕೊಂಡ್ರೆ ನಾವು ಎಲ್ ಇ ಡಿ ಲೈಟ್ಸ್ ಏನಕ್ಕೆ ಫಿಟ್ ಮಾಡಿಸ್ತೀವಿ, ಬೇರೆ ಲೈಟ್ಸ್ ಏನಕ್ಕೆ ಹಾಕ್ಸ್ತೀವಿ? ಫಸ್ಟ್ ಆಫ್ ಆಲ್ ನಾನು ಅದನ್ನು ಪ್ರಶ್ನೆ ಮಾಡ್ತಾ ಇರೋದು.
ಎಲ್ ಇ ಡಿ ಲೈಟ್ಸ್ ಹಾಕೋ ಅವಶ್ಯಕತೆ ಇರಲ್ಲ ನಮಗೆ. ರೋಡ್ ಕ್ಲೀನಾಗಿ ಕಾಣ್ತದೆ, ನಾವು ಲೈಟ್ಸ್ ಏನಕ್ಕೆ ಹಾಕ್ಸೋಣ ಅಲ್ವಾ? ಇದು ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಇವಾಗ ಬರ್ತಾ ಇರೋ ಹೊಸ ಕಾರ್ಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ ಇ ಡಿನೇ ಬರ್ತಾ ಇರೋದು. L E D lights, white ಲೈಟ್ಸೇ ಬರ್ತಾ ಇರೋದು. ಅವೇನಾಗುತ್ತೆ ಅಂದರೆ, ನಾವು ಗಾಡಿ ಓಡಿಸ್ಬೇಕಾದ್ರೆ ಅವ್ರು I beam ಹಾಕ್ಕೊಂಬರ್ತಾರೆ. ಆಲ್ಮೋಸ್ಟ್ ಅಲ್ಲಿ ಎಲ್ ಬೋರ್ಡ್ಗಳು ಏನಿರ್ತಾರೆ ಎಲ್ಲ I beam ಹಾಕ್ಕೊಂಬರ್ತಾರೆ. ನಾವು ಲೋ ಬೀಮ್ ಕೊಟ್ಟರು ಅವ್ರು ಕೊಡಲ್ಲ. ಅದೊಂದು ಈಗ ಆಪೋಸಿಟ್ ಬರಬೇಕಾದ್ರೆ ಅಲ್ಲಿ ಹಂಸಿರುತ್ತೆ ಅಂದ್ಕೊಳ್ಳಿ, ಅವ್ರು I beam ಹಾಕ್ಕೊಂಬಂದ್ರು ನಮಗೇನು ಕಾಣಿಸಲ್ಲ. ನಾವು ಲೋ ಬೀಮ್ ಹಾಕಿ I beam ಕೊಟ್ಟರು ನಮ್ಗೆ ಯಾವತ್ತೇ ಆಗಲಿ ಒಬ್ಬ ಯಾವುದೇ ಗಾಡಿ ಡ್ರೈವರ್, ನಾನು ಕಾರು ಅಂತ ಹೇಳಲ್ಲ, ಲಾರಿ ಅಂತ ಹೇಳಲ್ಲ, ಬಸ್ ಅಂತ ಹೇಳಲ್ಲ, ನಮ್ಗೆ ಯಾವಾಗ ರೋಡು ಆಪೋಸಿಟ್ ಕಾಣಲ್ವೋ ಆವಾಗಲೇ ಲೋ ಬೀಮ್ ಹೈ ಬೀಮ್ ಕೊಡೋದು ನಾವು, ಸ್ವಲ್ಪ ಲೈಟ್ನ ಕೆ ಡೌನ್ ಮಾಡ್ಕೊಂಬಾರಪ್ಪ ಅಂತ. ಬಟ್ ನಮಗೆ ರೋಡೇ ಕಂಡಿಲ್ಲ ಅಂತ ಎರಡು ಮೂರು ಸಾರಿ ಹೈ ಬೀಮ್ ಲೋ ಬೀಮ್ ಕೊಟ್ಟರು, ಡಿಮಾಂಡಿ ಹೊಡೆದ್ರು ಅವರು ಯಾವುದೇ ಕಾರಣಕ್ಕೂ ಆಫ್ ಮಾಡಲ್ಲ. ಕೆಲವು ಕಾರ್ಗಳು ಆ ಥರನೂ ಗಾಡಿ ಡ್ರೈವ್ ಮಾಡ್ತಾರೆ. ಕೆಲವು ಗಾಡಿಗಳಲ್ಲಿ ಇವಾಗೆಲ್ಲ white L E D fix ಬರ್ತೈತೆ ಕಂಪ್ನೀಲಿ. ಅದನ್ನು ಬ್ಯಾನ್ ಮಾಡಬೇಕಂತ ನಾನು ನನ್ನ ಅನಿಸಿಕೆ. ಅದನ್ನು ಬ್ಯಾನ್ ಮಾಡಲಿ, ನಮ್ಮ ಗಾಡಿಗಳು ನಾವು ಎಲ್ಲ ತೆಗ್ಸಾಕ್ಲಿ. ಆವಾಗ ನಮ್ಗೆ ಅನುಕೂಲ ಆಗುತ್ತೆ. ಆಪೋಸಿಟ್ ಅವ್ರು ಎಲ್ ಇ ಡಿ ಹಾಕೊಂಬಂದ್ರು ನಾವು ನಾರ್ಮಲಾಗಿ ಎಲ್ಲೋ ಲೈಟ್ ಹಾಕೊಂಡು ಹೋದ್ವಿ ಅಂದರೆ ನಮಗೆ ಏನಂದ್ರೆ ಏನು ಕಾಣಿಸಲ್ಲ ಗುರು. ಮುಂದೆ ಹಂಸಿದ್ರು ಕೂಡ ಕಾಣಿಸಲ್ಲ. ಒಳಗೆ company fitted L E D lights ಬರೋದು, ನಮ್ಮ ಗಾಡಿಗೆ ಎಲ್ ಇ ಡಿ ಹಾಕ್ಸ್ಲೇಬೇಡ್ರಿ, ನೀವು ತೆಗೆದಾಕ್ರಿ ಅನ್ನೋದು. ಬಟ್ ನಾವು ಎಲ್ಲಿಗೆ ಹೋಗಿ ಸಾಯ್ಬೇಕು? ಹಾಂ, ಆಲ್ಮೋಸ್ಟ್ ಅಲ್ಲಿ ನನ್ನ ಅನಿಸಿಕೆ ಪ್ರಕಾರ ಇವಾಗ ಎಲ್ ಇ ಡಿ ಬ್ಯಾನ್ ಮಾಡಿ ತೆಗ್ಸಾಕಿದ್ರು ಅಂದ್ಕೊಳ್ಳಿ, ಪ್ರತಿಯೊಂದು ಗಾಡಿಗೂ ಆಕ್ಸಿಡೆಂಟ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗ್ತವೆ. ಇವಾಗ ಎಲ್ ಇ ಡಿ ಇದ್ದರೂ ಅಷ್ಟು ಎಫೆಕ್ಟಿವ್ ಆಗಲ್ಲ. ಲೋ ಬೀಮ್ ಹೈ ಬೀಮ್ ಕೊಟ್ಕೊಂಡು ಹೋಗ್ತಾರೆ. ಬಟ್ ಲೈಟ್ಸ್ ಯಾವಾಗ ತೆಗಿಸ್ತಾರಲ್ಲ, ಮುಂದೆ ಇಲ್ಲೇ ಗುರು ಫೋಕಸ್ ಬೀಳಲ್ಲ. ಕಂಪ್ನಿ ಫಿಟೆಡ್ ಲೈಟ್ಸ್ ಯಾವ ಫೋಕಸ್ ಬೀಳಲ್ಲ. ನಮಗೇನು ಹುಚ್ಚಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಕ್ಸ್ಟ್ರಾ ಲೈಟ್ ಹಾಕೊಂಡು ಓಡ್ಸೋಕೆ ನಮಗೇನು ಹುಚ್ಚಲ್ಲ. ಇನ್ನು ಆಲ್ಟ್ರೇಷನ್ ಲೈಟ್ಸ್ ಏನಿದಾವೆ, ಕಲರ್ ಲೈಟ್ಸು, ಅವೆಲ್ಲ ಬ್ಯಾನ್ ಮಾಡಲಿ, ಓಕೆ. ಬಟ್ ನಮ್ಮ ಕಂಪ್ನಿ ಲೈಟಲ್ಲಿ ನಾವು ಗಾಡಿ ಓಡ್ಸೋಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇದು ನನ್ನ ಅನಿಸಿಕೆ. ನಿಮ್ಗೆ ಏನೇನು ಅನಿಸಿಕೆ ಇದೆ ಅನ್ನೋದು ಕಮೆಂಟ್ ಮಾಡಿ ಹೇಳಿ, ಗೊತ್ತಾಗಲಿ. ನನ್ನ ಅನಿಸಿಕೆ ಪ್ರಕಾರ ಕಂಪ್ನಿ ಲೈಟಲ್ಲಿ ಗಾಡಿ ಓಡಿಸಿದ್ರೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ, ಇನ್ನೂ ಜಾಸ್ತಿ ಆಗ್ತವೆ. ಇವಾಗ ಆಗ್ತಾ ಇರೋದಕ್ಕಿಂತ ಜಾಸ್ತಿನೇ ಆಗ್ತವೆ. ಹಂಗಾಗಿ ಲೈಟ್ಸ್ ಯೂಸ್ ಮಾಡೋದು. ಕೆಲವರು ಫಾಗ್ ಲ್ಯಾಂಪ್ ಯೂಸ್ ಮಾಡಿ ಅಂತಂದು ಹೇಳ್ಬೋದು. ಬಟ್ ನಾವು ಸರಿ, ನಾವೆಲ್ಲ ತೆಗ್ದಾಕನ ಗುರು, ನಾವು ಕಂಪ್ನಿ ಫಿಟೆಡ್ ಲೈಟಾಗೆ ಗಾಡಿ ಓಡಿಸೋಣ. ಬ್ಯಾನ್ ಮಾಡಂಗಿದ್ರೆ ಎಲ್ಲ ಪ್ರತಿಯೊಂದು ಕಾರ್ಗಳಿಗೂ ಎಲ್ ಇ ಡಿ ಬ್ಯಾನ್ ಮಾಡಬೇಕು. ಯಾವುದೇ ಒಂದು ಗಾಡಿ ಕೂಡ ಎಲ್ ಇ ಡಿ ಲೈಟ್ ಬರಬಾರ್ದು. ಕಂಪ್ನಿ ಫಿಟೆಡ್ ಆಗಿರ್ಬೋದು ಅಥವಾ ನಾವು ಹೊರಗಡೆ ಫಿಟ್ ಮಾಡಿ ಓಡಿಸೋ ಗಾಡಿಗಳದ್ದಾಗಿರ್ಬೋದು, ಯಾವುದು ಇರಬಾರ್ದು. ಎಲ್ಲ ಬ್ಯಾನ್ ಮಾಡಾಕ್ಬೇಕು, ಎಲ್ಲ ಕಿತ್ತಾಕ್ಬೇಕು. ಬಿಟ್ಬಿಟ್ಟು ಕಂಪ್ನಿಯಿಂದ ಎಲ್ ಇ ಡಿ ಬರೋ ಗಾಡಿಗಳನ್ನೆಲ್ಲ ಬಿಟ್ಟು ನಮ್ಮ ಮಾತ್ರ ಕಿತ್ತಾಕ್ಸಿದ್ರೆ ಏನು ಪ್ರಯೋಜನ ಇಲ್ಲ. ಇದು ನಮ್ಮ ಲೈಟ್ಗಳು ಫೋಕಸ್ಸೇ ಬೀಳಲ್ಲ. ನಾನೇ ಹೇಳ್ತೀನಲ್ಲ, ಭಾರತ್ ಬೆಂಜಲ್ಲಿ ಫೋಕಸ್ ಬೀಳೋದೇ ಇಲ್ಲ ಗುರು. ಒಂದೊಂದು ಬಲ್ಪ್ ಇದಾವೆ ಆ ಕಡೆ ಈ ಕಡೆ. ಒಂದು ಬಲ್ಪ್ ಹೋಯ್ತು ಅಂದ್ರೆ ನಾವು ಸ್ಪೇರ್ ಇಟ್ಟಿರ್ತೀವಿ, ಹಾಕ್ತೀವಿ, ಗಾಡಿ ಓಡಿಸ್ತೀವಿ. ಬಟ್ ಅಷ್ಟೊಂದು ಎಫೆಕ್ಟಿವ್ ಆಗಿ ಫೋಕಸ್ ಬೀಳೋದೇ ಇಲ್ಲ. ಹಾಗಾಗಿ ನಮ್ಮ ಭಾರತ್ ಬೆಂಜ್ ನಮ್ಮ ಎರಡು ಗಾಡಿಗೂ ಎಕ್ಸ್ಟ್ರಾ ಲೈಟ್ ಹಾಕ್ಸ್ಕೊಂಡಿರೋದು. ನಾವು ಅಲ್ಟ್ರಾಗೆ ಹಾಕ್ಸಿಲ್ಲ, ಇವತ್ತಿಗೂ ಹಾಕ್ಸಿಲ್ಲ. ತಗೊಂಡು ನಾನು ಮೂರುವರೆ ವರ್ಷ ನಾಲ್ಕು ವರ್ಷ ಗಾಡಿ ಆದರೂ ಇವತ್ತಿನವರೆಗೂ ಲೈಟ್ ಹಾಕ್ಸಿಲ್ಲ. ಯಾಕಂದರೆ ಅದ್ರ ಅಷ್ಟು ಫೋಕಸ್ ಬೀಳ್ತವೆ, ಅದಕ್ಕೆ ಅವಶ್ಯಕತೆನೇ ಇಲ್ಲ ಬೇರೆ ಲೈಟ್ ಹಾಕೋದು. ಹಂಗಾಗಿ ನಾವು ಹಾಕ್ಸಿಲ್ಲ. ಫೈನಲ್ ಆಗಿ ನನ್ನ ಅನಿಸಿಕೆ ಏನಪ್ಪ ಅಂದರೆ, ಕಂಪ್ನಿಯಿಂದ ಏನು ಫಿಟೆಡ್ ಬರ್ತಾವಲ್ಲ ಎಲ್ ಇ ಡಿ ಲೈಟ್ಸು, ಅದನ್ನು ಬ್ಯಾನ್ ಮಾಡಬೇಕು ಮತ್ತು ನಮ್ಮ ಗಾಡಿಗಳ್ದು ಬ್ಯಾನ್ ಮಾಡಬೇಕು. ಅವಾಗ ಅನುಕೂಲ ಆಗುತ್ತೆ. ಬಟ್ ಕಂಪ್ನಿಯಿಂದ ಬರೋ ಗಾಡಿಗಳನ್ನೆಲ್ಲ ಬಿಟ್ಟು ನಮ್ಮ ಒಂದು ಕಿತ್ತಾಕ್ಸಿದ್ರೆ ಏನು ಪ್ರಯೋಜನ ಇಲ್ಲ. ಇನ್ನು ಹೆವಿ ಗುಡ್ಸ್ ವೆಹಿಕಲ್ಗಳು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಇದು ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನನಗೂ ಸ್ವಲ್ಪ ಗೊತ್ತಾಗಲಿ, ನಾನು ಅರ್ಥ ಮಾಡ್ಕೊಂತೀನಿ ಓದ್ಬಿಟ್ಟು ಯಾವ ಇದಕ್ಕೆ ಬ್ಯಾನ್ ಮಾಡಿದ್ದಾರೆ ಅಂತ. ಬ್ಯಾನ್ ಮಾಡೋದು ಒಳ್ಳೇದೇ, ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರು ಒಳ್ಳೇದೇ ನನ್ನ ಪ್ರಕಾರ. ಬಟ್ ಎಲ್ಲ ಎ ಟು ಝೆಡ್ ಬ್ಯಾನ್ ಮಾಡಬೇಕು. ಕಂಪ್ನಿ ಫಿಟೆಡ್ ಗಾಡಿಗಳನ್ನೆಲ್ಲ ಬಿಟ್ಬಿಟ್ಟು ನಾವು L E D extra fit ಮಾಡಿರೋನೆಲ್ಲ ತೆಗ್ಸಾಕೋದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ. ನಮ್ಮ ಚಳ್ಳಕೆರೆ ರೋಡಿಂದ ಬಂದ್ಬಿಟ್ಟು ಇವಾಗ ಹೈವೇಗೆ ತಗೊಂತಾ ಇದ್ದೀನಿ ಹಿರಿಯೂರು ಕಡೆ. ಸ್ವಲ್ಪ ದೂರ ಒಂದು ಕಿಲೋಮೀಟ್ರ್ ಹೋಗಿ ಮತ್ತೆ ಸರ್ವಿಸ್ ರೋಡಿಗೆ ತಗೊಂಡು ಮತ್ತೆ ರೈಟ್ಗೆ ಹೋಗ್ಬೇಕು. ದೊಡ್ಡ ಸಿದ್ದವನಹಳ್ಳಿ ಹತ್ರ ಇರೋದು ಭಾರತ್ ಬೆಂಜ್ ಶೋರೂಮು. ದೊಡ್ಡ ಸಿದ್ದವನಹಳ್ಳಿ ಗೇಟ್ ಹತ್ರ ಲೆಫ್ಟ್ ಹೋಗ್ಬೇಕು ದೊಡ್ಡ ಸಿದ್ದನಹಳ್ಳಿ. ನಾವು ರೈಟ್ ತೊಗೊಂಡು ಭಾರತ್ ಬೆಂಜ್ ಶೋರೂಮ್ ಹತ್ರ ಹೋಗಬೇಕು. ಗಾಡಿನ ತಂದು ಭಾರತ್ ಬೆಂಜ್ ಸರ್ವಿಸ್ ಸೆಂಟ್ರ್ ಹತ್ರ ಗಾಡಿ ನಿಲ್ಲಿಸಿದ್ದಾಯಿತು. ಇದೆ ಭಾರತ್ ಬೆಂಜ್ ದುರ್ಗ. ಓಕೆ, ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗ್ಸೋ ಟೈಮು. ಇನ್ನೇನು ಮನೆಗೆ ಹೋಗ್ತೀನಿ, ಇನ್ನೇನು ವ್ಲಾಗ್ ಮಾಡೋದು, ಇಲ್ಲಿಗೆ ಮುಗೀತು. ಇಲ್ಲಿ ಗಾಡಿ ಬಿಟ್ಬಿಟ್ಟು ಸೀದಾ ಮನೆಗೆ ಹೋದರೆ ಎರಡು ದಿವಸ ಆಗ್ಬೋದು. ಎರಡು ದಿನ ಕಂಟೆಂಟ್ ಏನು ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಟ್ಟೈತೆ. ಯಾಕಂದರೆ three sixty five days three sixty five ವ್ಲಾಗ್ಸ್ನ challenge accept ಮಾಡಿದ್ದೀನಿ. ಹಂಗಾಗಿ ಹಂಗಾಗಿ ಒಂದು ಅಡ್ವೈಸು, ಲಾಸ್ಟ್ ನಾನು ಒಂದು ತಿಂಗಳ ಕೆಳಗೆ ವೀಡಿಯೋಸ್ ಮಾಡಿದ್ದೆ ಒಂದು ಎರಡು ಟ್ರಿಪ್ದು, ಅದ್ರದ್ದು ವೀಡಿಯೋಸ್ ಇದ್ದಾವೆ, ಅದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋ ಟೈಮು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.